ಬಾಸು ನೆಕ್ಸ್ಟ್ ಬರ್ತಾರಲ್ಲ, ಈ ಸ್ಟೋರಿ ಏನಾಗೈತೆ ಹಂಗೆ ಅವ್ರು ನೆಕ್ಸ್ಟ್ CM ಆಯ್ತಾರೆ.
ಡಿ ಬಾಸ್ ದರ್ಶನ್ ಅಭಿನಯದ the devil cinema ಒಂದು ಕಡೆ ಸಕ್ಸಸ್ ಆಗಿದೆ. ಸಕ್ಸಸ್ ರೇಷಿಯೋ ಹೇಗಿದೆ ನಾಡಿನ ಪ್ರತಿಷ್ಠಿತ ಸುದ್ದಿವಾಹಿನಿಗಳಲ್ಲಿ ಎರಡು ಕಡೆ ಈ ವರದಿ ಅಚ್ಚಾಗಿರುವಂಥ ಮತ್ತು ಪ್ರಸಾರ ಆಗಿರುವಂಥದ್ದು. ನಂಬರ್ 1 ಚಾನೆಲ್ಗಳಲ್ಲಿ ಈಗಾಗಲೇ 19ನೇ ದಿನ ರಿಲೀಸ್ ಆಗಿ ಡಿಸೆಂಬರ್ 11ಕ್ಕೆ ರಿಲೀಸ್ ಆಗುತ್ತೆ. ಇವತ್ತು 30, 45 ಕೋಟಿ ರೂಪಾಯಿಗಳನ್ನು ಗಲ್ಲಾಪಟ್ಟಿಗೆಯಲ್ಲಿ ಉಡೀಸ್ ಮಾಡಿರುವಂಥದ್ದು. ದರ್ಶನ್ ಅವರ ಫ್ಯಾನ್ಸ್ ಬಹುಪಾಲು ಜನ ಅವರನ್ನು ಬಾಕ್ಸ್ ಆಫೀಸ್ ಸುಲ್ತಾನ ಅಂತ ಕರೆಯೋದಕ್ಕೆ ಮತ್ತೊಮ್ಮೆ ಸಾಕ್ಷೀಕರಿಸಿರುವಂಥದ್ದು ಈಗಿನ ಒಂದು ಗಲ್ಲಾಪೆಟ್ಟಿಗೆಯ ಲೆಕ್ಕಾಚಾರ. ಇದು ಒಂದು ಕಡೆ. ಮತ್ತೊಂದು ಕಡೆ ಯಾಕಂದರೆ ಮೊದಲನೇ ದಿನಾನೇ ಆಲ್ಮೋಸ್ಟ್ 14 ಕೋಟಿ ರೂಪಾಯಿಗಳನ್ನು ಈ ಸಿನಿಮಾ ವಸೂಲಿ ಮಾಡಿತ್ತು. ಈಗ ನೋಡಿ, ಇದೇ ಜನವರಿ 5ನೇ ತಾರೀಕಿಗೆ 25 ದಿನಗಳು ಪೂರೈಸುತ್ತೆ. ಅಷ್ಟರಲ್ಲಿ ಅವರು 50 ಕೋಟಿಗಿಂತ ಹೆಚ್ಚಿನ ಹಣವನ್ನು ಅವರು ಗಲ್ಲಾಪೆಟ್ಟಿಗೆಯಲ್ಲಿ ವಸೂಲು ಮಾಡ್ತಾರೆ, ಆ ಸಿನಿಮಾ ಮಾಡುತ್ತೆ. ಇದೆಲ್ಲ ಅಸಲಿ ವಿಚಾರ. ಈ ಸಿನಿಮಾ ಇಷ್ಟರ ಮಟ್ಟಿಗೆ ಸಕ್ಸಸ್ ಆಗ್ತಿದೆ ಅನ್ನೋದು ಒಂದು ಕಡೆ ಆದರೆ, ದರ್ಶನ್ ಅವರು ಅವರ ವೈಯಕ್ತಿಕ ಕಾರಣಗಳಿಂದ ಜೈಲಲ್ಲಿದ್ದಾರೆ. ಒಬ್ಬ ನಟನಾಗಿ ದರ್ಶನ್ ಏನು ಅದನ್ನು ಈಗ ತೆರೆ ಮೇಲೆ ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. ಇಲ್ಲಿ ಬಹುಮುಖ್ಯವಾಗಿ ಮೂರು ಕಾರಣ ನಾವು ಗುರುತಿಸಬಹುದು ಸಿನಿಮಾ ಹಿಟ್ಟಾಗಲಿಕ್ಕೆ. ಸಿನಿಮಾವಾಗಿ ನೋಡುವಂಥದ್ದು ಒಂದಾದರೆ, ಅದರ ಕತೆ ಅಥವಾ ಅಭಿನಯ ಮತ್ತೊಂದು ಎಲ್ಲವೂ ಕೂಡ. ಕೃಷ್ಣನ ಪಾತ್ರದಲ್ಲಿ ದರ್ಶನ್ ಅವರು ಈ ಸಿನಿಮಾದಲ್ಲಿ ಎಷ್ಟು ಚೆನ್ನಾಗಿ ಅಭಿನಯಿಸಿದ್ದಾರೆ ಅಂದರೆ, ಬಹುಪಾಲು ಆ ಚಿತ್ರವನ್ನು ಆ ಆರಂಭದಿಂದ ಕೊನೆಯ ತನಕ ಜೀವಂತವಾಗಿ ಉಳಿಸುವಂಥದ್ದು, ಒಂದು ಚೈತನ್ಯವಾಗಿ ಉಳಿಸುವಂಥದ್ದು ಕೃಷ್ಣನ ಪಾತ್ರ. ಅದನ್ನು ಬಿಟ್ಟರೆ ಡೆವಿಲ್ ಆಗಿ ಬರುವಂತಹ ಧನುಷ್ ಪಾತ್ರ ಏರಿಳಿತಗಳಲ್ಲಿ ಒಂದೊಂದ್ಸಲ ಈಗ ತೊಗೊಂಡೋಗುತ್ತೆ, ಒಂದೊಂದ್ಸಲ ಇಳಿಸುತ್ತೆ, ಅದೇನೇ ಇರಬಹುದು. ಅರೆ ಫ್ಯಾನ್ಸ್ ಇದಾರಲ್ಲ, ಮತ್ತು ದರ್ಶನ್ ಅವರ ಸ್ಟಾರ್ಡಮ್ ಇದೆಯಲ್ಲ, ಅದ್ರ ಮುಂದೆ ಅವರು ಜೈಲಲ್ಲಿರೋದು ಮತ್ತೊಂದು ಮಗ್ದೊಂದು ಎಲ್ಲವೂ ಕೂಡ ಏನೇನೂ ಅಲ್ಲ ಅನ್ನುವಂತಹ ಮೆಸೇಜನ್ನು ಕೊಟ್ಟಿದೆ. ಇನ್ನೂ ಒಮ್ಮೆ ಬಾಕ್ಸ್ ಆಫೀಸ್ ಸುಲ್ತಾನ ಯಾರು ಅಂದರೆ ಅದು ದರ್ಶನ್ ಅನ್ನುವಂತಹ ಒಂದು ರಿಸಲ್ಟ್ ಈಗ ಬಂದಿರುವಂಥದ್ದು. ಇಲ್ಲಿ ಎಲ್ಲೋ ಒಂದು ಕಡೆ ಯುದ್ಧದ ಎಫೆಕ್ಟ್ ಕೂಡ ಈ ಸಿನಿಮಾಗೆ ಲಾಭವನ್ನು ತಂದುಕೊಟ್ಟಿದೆ. ಬೇರೆ ಕಾರಣಕ್ಕೆ ಹೇಳಿದ್ರು ಅಥವಾ ಸ್ಟ್ರಾಟಜಿಗೆ ಹೇಳಿದ್ರು, ಎರಡೂ ಸಿನಿಮಾಗೆ ಲಾಭ ಆಗಲಿ ಅಂತ ಹೇಳಿದ್ರು, ಒಟ್ಟಿನಲ್ಲಿ ಯುದ್ಧ ಅನ್ನುವಂಥದ್ದು ಕೂಡ ಲಾಭ ತಂದುಕೊಟ್ಟಿದೆ ಎರಡೂ ಸಿನಿಮಾಗಳಿಗೆ. ವಿಜಯಲಕ್ಷ್ಮಿ ಅವರ ಮೆಸೇಜು ಕೂಡ ಒಂದು ಹಂತಕ್ಕೆ ದರ್ಶನ್ ಅವರ ಅನುಪಸ್ಥಿತಿಯಲ್ಲಿ ಅವರ ಸೆಲೆಬ್ರಿಟೀಸ್ಗೆ ಯಾವ ಮೆಸೇಜ್ ಕೊಡಬೇಕಿತ್ತು ಕೊಟ್ಟಿದ್ದಾರೆ. ಸಿನಿಮಾ ಸಕ್ಸಸ್ ಆಗಿದೆ. ಇದಕ್ಕಿಂತಲೂ ಮಿಗಿಲಾಗಿ ಈಗ CM Darshan ಅನ್ನುವಂಥದ್ದು ಯಾಕೆ ಬರ್ತಿದೆ ಅಂದರೆ, ಯುದ್ಧ ಅನ್ನುವಂಥದ್ದು ಪ್ರಕಟಗೊಳ್ಳೋಕ್ಕೂ ಮುಂಚೆ ದರ್ಶನ್ ಅವರು ಸಿನಿಮಾನೇ ಮಾಡ್ಕೊಂಡಿರಲಿ ಅಂತ ಸಾಕಷ್ಟು ಅಭಿಮಾನಿಗಳು ಬಯಸಿದ್ರು. ಈಗ ಅದರಲ್ಲಿ ಬಹುಪಾಲು ಯಾಕೆ ರಾಜಕಾರಣಕ್ಕೆ ಬರಬಾರ್ದು ದರ್ಶನ್? ಯಾಕಂದರೆ ದರ್ಶನ್ ಅವರಿಗೆ ಇರಬಹುದಾದಂತಹ ಫ್ಯಾನ್ಸ್ ಬೇಸ್ ಹೇಗಿದೆ ಅಂದರೆ, ಒಂದು ಪ್ರತಿಷ್ಠಿತ ಸುದ್ದಿ ಸಂಸ್ಥೆ, ಆಲ್ಮೋಸ್ಟ್ ಬಿಗ್ ಬಾಸ್ ಇಲ್ಲದ ಸಂದರ್ಭದಲ್ಲಿ ನಂಬರ್ 1 ಆಗಿರುವಂತಹ ಚಾನಲ್, ಆ ಚಾನಲ್ ಒಂದು ಮಹತ್ವದ ಸರ್ವೆ ಮಾಡಿಸುತ್ತೆ ಸಿನಿಮಾಗಳನ್ನು ಕೊಂಡ್ಕೊಳ್ಳಿಕ್ಕೆ. ಆಗ ಅವರಿಗೆ ತಿಳಿದು ಬರೋ ಮಹತ್ವದ ರಿಸಲ್ಟ್ ಸರ್ವೇಲಿ, ದೊಡ್ಡವರನ್ನು ಬಿಟ್ಟರೆ ಪ್ರತಿ ಹಳ್ಳಿಯಲ್ಲಿ ಕೂಡ ಪ್ರತಿ 10 ಮಂದಿಯಲ್ಲಿ 6 ಜನಕ್ಕೆ ಇಬ್ಬರು ಮಾತ್ರ ಚೆನ್ನಾಗಿ ಗೊತ್ತು, ಹಿರಿಯರು ಕಿರಿಯರು ಎಲ್ಲ ಸೇರಿಸಿ. ಅದರಲ್ಲಿ ಒಬ್ಬರು ದರ್ಶನ್, ಮತ್ತೊಬ್ಬರು ತುಂಬ ದೊಡ್ಡವರು. ಅವರ ಹೆಸರನ್ನು ಕೂಡ ಹೇಳಿದ್ರೆ ತಪ್ಪ, ಉಲ್ಲೇಖ ಮಾಡೋದು ಹೋಲಿಕೆ ಮಾಡೋದು ತಪ್ಪಾಗುತ್ತೆ. ಅಷ್ಟರ ಮಟ್ಟಿಗೆ ದರ್ಶನ್ ಅವರಿಗೆ ಫ್ಯಾನ್ಸ್ ಇದ್ದಾರೆ, ಅವರ ಸ್ಟಾರ್ಡಮ್ ಆಗಿದೆ. ಅವರ ವೈಯಕ್ತಿಕವಾದ ವಿಚಾರವನ್ನು ತೆರೆ ಮುಂದೆ ಅವರನ್ನು ನೋಡುವಾಗ ನಾವು ಯೋಚನೆ ಮಾಡೋದಿಲ್ಲ ಅನ್ನುವಂಥದ್ದು ಕೂಡ ಅಭಿಮಾನಿಗಳು ಹೇಳುವಂಥದ್ದು. ಈಗ ನೋಡಿ, ಕರುನಾಡ ಪ್ರಜಾಪಕ್ಷ ಅಂತ ಅದೇ ಸಿನಿಮಾದಲ್ಲಿ ಒಂದು ಹೆಡ್ಡರ್ ಕಾಣಿಸುತ್ತೆ. ಆ KPP ಕರುನಾಡ ಪ್ರಜಾಪಕ್ಷ ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಹುಟ್ಟು ಹಾಕಿರುವಂಥದ್ದು. ಯಾಕಂದರೆ ದರ್ಶನ್ ಅವರು ರಾಜಕಾರಣಕ್ಕೆ ಬರಲೇಬೇಕು, ಬರ್ತಾರೆ. ನೋಡಿ, ಅವರು ಅವರ ಮೇಲೆ ಬಂದಿರೋ ಆರೋಪ ಅದೇನೇ ಇರಬಹುದು, ಅದೊಂದು ಕಡೆ ಇಟ್ಟು ಮತ್ತೊಂದು ಕಡೆ ನೋಡೋದಾದರೆ, ಒಂದು ಅವರು ಅವರ ಅಭಿಮಾನಿಗಳಿಗಿರಬಹುದು ಅಥವಾ ಸಂಕಟ ಸಮಸ್ಯೆ ಅಂತ ಹೋದವ್ರಿಗಿರಬಹುದು, ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗದ ರೀತಿಯಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಅದು ಅವರ ಅಭಿಮಾನಿಗಳಿಗೂ ಗೊತ್ತು, ಉಳಿದವ್ರಿಗೂ ಗೊತ್ತಿದೆ. ಆದರೆ ಇಲ್ಲಿ ಅವರು ಯಾಕೆ ರಾಜಕಾರಣಿ ಆಗಬೇಕು? ಒಂದು ಸಿನಿಮಾ ಸೆಟ್ಟಲ್ಲಿ ಒಂದೇ ಒಂದು ಇಡ್ಲಿಗೋ ಅಥವಾ ಒಂದು ಸ್ವಲ್ಪ ರೈಸ್ಗೋ ಅವರು ಕಣ್ಣೀರು ಹಾಕೊಂಡು ಹೊರಗಡೆ ಬಂದರು, ಅವರಿಗೆ ಅಪಮಾನ ಆಯಿತು ಅಂದರೆ ಅವರಿಗೆ ಅನ್ನದ ಬೆಲೆ ಗೊತ್ತಿದೆ, ಒಂದು ರೂಪಾಯಿಯನ್ನು ದುಡಿಯುವಂತಹ ಶ್ರಮ ಏನು ಅನ್ನೋದು ಗೊತ್ತಿದೆ. ಅದಕ್ಕಿಂತಲೂ ಮಿಗಿಲಾಗಿ ಒಂದು ಬದುಕನ್ನು ಕಟ್ಕೋಬೇಕು, ಅವಮಾನಿಸಿದವರ ಎದುರಲ್ಲೇ ಅತ್ಯುನ್ನತ ಸ್ಥಾನದಲ್ಲಿ ಕೂತ್ಕೊಂಡು ಅವರಿಂದಲೇ ಸೆಲ್ಯೂಟ್ ಹೊಡೆಸ್ಕೋಬೇಕು ಅಂದರೆ ಅದು ಸಾಧನೆ. ಚಾಲೆಂಜ್ಗಳನ್ನು ಚಾಲೆಂಜಿಂಗಾಗಿ ಸ್ವೀಕರಿಸಿ ಆ ಚಾಲೆಂಜ್ಗೆ ಚಾಲೆಂಜ್ ಮಾಡಿ ಗೆಲ್ಲುವಂಥದ್ದಿದೆಯಲ್ಲ, ಅದಕ್ಕೆ ಅವರನ್ನು ಚಾಲೆಂಜಿಂಗ್ ಸ್ಟಾರ್ ಅಂತ ಕರಿಬಹುದು. ಒಬ್ಬ ಅಭಿಮಾನಿ ಯಾವ ರೀತಿ ನೋಡ್ತಾನೆ ಸಿನಿಮಾವನ್ನು ಮತ್ತು ಅವರನ್ನು, ಆ ನಿಟ್ಟಿನಲ್ಲೇ ನೋಡಿದ್ರೆ ಒಂದು ಸಂಗೊಳ್ಳಿ ರಾಯಣ್ಣ ನಂತರ ದರ್ಶನ್ ಅವರು ಎಲ್ಲಿ ಉಚ್ಛ್ರಾಯ ಸ್ಥಿತಿಗೆ ಹೋಗ್ಬಿಡ್ತಾರೆ. ಅವರ ಇವತ್ತಿನ ಸ್ಟಾರ್ಡಮ್ ಹೆಚ್ಚಾಗಲಿಕ್ಕೆ ಆ ಪಾತ್ರವೂ ಕೂಡ ಬಹುಮುಖ್ಯ. ನಾಳೆ ಮತ್ತೊಂದು ಸಿನಿಮಾ, ಪೌರಾಣಿಕ ಸಿನಿಮಾ ಬಂದರೂ ಕೂಡ ತುಂಬ ಹಿರಿಯರು ತುಂಬ ಕಿರಿಯರು ಕೂಡ ಅವರನ್ನು ಇಷ್ಟಪಡೋದಕ್ಕೂ ಕಾರಣ ಅವರ ಅಭಿನಯ. ಈಗ ಕರುನಾಡ ಪ್ರಜಾಪಕ್ಷ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ಹಾಗೆ ನೋಡಿದ್ರೆ ಇವತ್ತು ವಿಧಾನಸಭೆಯಲ್ಲಿ 224 ಶಾಸಕರಿದ್ದಾರೆ. ಈ ಹಿಂದೆ 18ರಲ್ಲೂ ಕೂಡ 224 ಇದ್ರು. ಕನಿಷ್ಠ 15ರಿಂದ 20 ಶಾಸಕರು ಇವರ ಪ್ರಚಾರದಿಂದ ಗೆದ್ದು ಬಂದವರು ಇದ್ದಾರೆ. ಅದರರ್ಥ ಸುಲಭವಾಗಿ 20-25 ಕ್ಷೇತ್ರಗಳನ್ನು ಟಾರ್ಗೆಟ್ ಮಾಡಿಕೊಂಡು ಕರುನಾಡ ಪ್ರಜಾಪಕ್ಷ ಏನಾದರೂ ಉದಯಿಸಿ ದರ್ಶನ್ ಅವರ ನೇತೃತ್ವದಲ್ಲೇ ಪ್ರಚಾರ ಮಾಡಿಕೊಂಡು ಕಣಕ್ಕಿಳಿಸಿ ಒಳ್ಳೊಳ್ಳೆ ಅಭ್ಯರ್ಥಿಗಳನ್ನು ಮ್ಯಾಜಿಕ್ ಮಾಡಿದ್ರೆ ಲಾಜಿಕಲಿ ಕೂಡ ಅವರು ಅಷ್ಟು ಸ್ಥಾನಗಳನ್ನು ಗೆದ್ದು ಬರ್ತಾರೆ. CM ಆಗ್ತಾರಾ ಬಿಡ್ತಾರಾ ಅದು ಸೆಕೆಂಡ್ರಿ. ಆದರೆ ಒಬ್ಬ NTR, ಒಬ್ಬ MGR, ಈಗ ವಿಜಯ್, ಆ ಕಡೆ ಪವನ್ ಕಲ್ಯಾಣ್, ಹೀಗೆ ಎಲ್ಲರ ಲೆಕ್ಕ ಹಾಕಿ ನೋಡಿದ್ರೆ ದರ್ಶನ್ ಅವರಿಗಿರೋ ಸ್ಟಾರ್ಡಮ್ ತೆಲುಗಲ್ಲಿ ಪವನ್ ಕಲ್ಯಾಣ್ ಅವರಿಗಿದೆ, ಆ ತಮಿಳ್ನಾಡಲ್ಲಿ ಇದೇ ವಿಜಯ್ ಅವರಿಗಿದೆ. ಹಾಗೆ ನೋಡಿದ್ರೆ ರಾಜ್ಯ ರಾಜಕಾರಣಕ್ಕೆ ಒಂದು ಪ್ರಾದೇಶಿಕ ಪಕ್ಷ, ಗಟ್ಟಿಯಾದ ಪ್ರಾದೇಶಿಕ ಪಕ್ಷ, ನಾನು ತೆಲುಗಲ್ಲೂ ಸಿನಿಮಾ ಮಾಡ್ತೀನಿ, ತಮಿಳವ್ರನ್ನೂ ಹಾಕೊಂಡು ಸಿನಿಮಾ ಮಾಡ್ತೀನಿ ಅನ್ನೋ ನಟರಿಗಿಂತಲೂ ಕನ್ನಡವೇ ಮೊದಲು ಕನ್ನಡವೇ ಕೊನೆ ಅನ್ನುವಂತಹ ದರ್ಶನ್ ಅಂತವರು ರಾಜಕಾರಣಕ್ಕೆ ಬಂದರೆ ಕನ್ನಡಕ್ಕೆ ನಿಜವಾಗ್ಲೂ ಪ್ರಾಮಾಣಿಕವಾಗ್ಲೂ ಅಂತಃಕರಣ ಶುದ್ಧಿಯಿಂದಲೂ ಕನ್ನಡ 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 ಅನ್ನುವಂತಹ ಒಂದು ಅಪ್ಪಟ ಕನ್ನಡಿಗರ ಪಕ್ಷ ಉದಯಿಸುತ್ತೆ. ಅದು ಕರ್ನಾಡ ಪ್ರಜಾಪಕ್ಷ ಇದ್ದಿರಬಹುದು. ಅವ್ರ ಫ್ಯಾನ್ಸ್ ಚರ್ಚೆ ಮಾಡ್ತಿರುವಂಥದ್ದು. ಒಂದು ವೇಳೆ ಅದೇ ಸಾಧ್ಯ ಆದರೆ ದರ್ಶನ್ ಅವರು ರಾಜಕಾರಣಿಯಾಗಿಯೂ ಕೂಡ ಕಳಂಕರಹಿತವಾಗಿ ಉಳಿದುಕೊಂಡು ಬಿಟ್ಟರೆ ಅವರಿಗೆ ಈಗಿರೋ ಸ್ಥಾನಮಾನ, ಈಗಿರೋ ಫ್ಯಾನ್ಸ್ ಅವರ ಎದೆಯಲ್ಲಿ ಇಟ್ಟುಕೊಂಡಿರುವಂತಹ ಜಾಗ ಮತ್ತಷ್ಟು ಪವಿತ್ರವಾಗಿ ಇರಬಹುದು. ನೀವೇನಂತೀರಾ? ಕಮೆಂಟ್ ಮಾಡಿ.
ಡಿ ಬಾಸ್ ಅಂದ್ರೆ ಕಿಕ್ಕು, ಇವರ ಮೊದಲನೇ ಚಿತ್ರ ಮೆಜೆಸ್ಟಿಕ್ಕು, ಕ್ರೇಜ್ಗೆ king, what you people are doing ಅನ್ನೋದು ಟ್ರೆಂಡಿಂಗು. ಅಯ್ಯ ಅಂದ್ರೆ ಅಧಿಪತಿ, ಬೃಂದಾವನದ ಸಾರಥಿ, ಕರುನಾಡ ಭೂಪತಿ, ಇವರೇ ಅಲ್ವಾ ಕರ್ನಾಟಕದ ಚಕ್ರವರ್ತಿ. ಜಾಗ ಯಾವ್ದೇ ಇರ್ಲಿ ಹೇಗೆ ಇರ್ಲಿ ಜೈಕಾರ ಹಾಕ್ಸ್ಕೊಳ್ಳೋ ಏಕೈಕ ನಟ, ಕನ್ನಡದ ಕಲಾವಿದ, ಕುರುಕ್ಷೇತ್ರದ ದುರ್ಯೋಧನ, ಈ ಕಲಿಯುಗದ ಕರ್ಣ. ಅಕ್ಕಿಗೆ ಭತ್ತ ಕವಚ, ದಾನಕ್ಕೆ ತೆತ್ತ ಕವಚ, ಕನ್ನಡಕ್ಕೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನೇ ಕವಚ. ಸುಟ್ಟರೆ ಇಟ್ಟಿಗೆ ಗಟ್ಟಿ, ಚಾಲೆಂಜ್ ಅಂದ್ರೆ ದಾಸನ ಗುಂಡಿಗೆನೆ ಗಟ್ಟಿ. ಇವ್ರಿಗೆ ಕಟ್ಟಕ್ಕಾಗಲ್ಲ ಮೌಲ್ಯ, ಕಣ್ಣಲ್ಲೇ ತೋರಿಸ್ತಾ ಇಲ್ವಾ ಕಲಾಸಿ ಪಾಳ್ಯ. ಆನೆಗೆ ಎದುರು ಬರ್ಬಾರ್ದು, ಈ ಜಗ್ಗುನ ಎದುರಾಕೊಂಬಾರ್ದು. ಒಡೆಯ ಅಂದ್ರೆ ಅಭಿಮಾನ, ಅಂಬರೀಷ್ ಅಂದ್ರೆ ಯಜಮಾನ.